ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ವರ್ಗ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ 4.2ರ ಪ್ರಶ್ನೆ 1ರ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ ಎಕ್ಸ್ ಸ್ಕ್ವೇರ್ ಮೈನಸ್ 3x minus 10 ಅಂತ ಇದೆ. ಈಗ ಈ ಮೈನಸ್ 10 ಏನಿದೆ ಅದರ ಅಪವರ್ತನವನ್ನು ಬರ್ಕೊಳೋಣ. ಮೊದಲು ಅದರ ಅಪವರ್ತನ ಬರ್ಕೊಳೋಣ. ಹೆಂಗೆ? ಐದೆರಡಲೆ 10. ಈಗ ಐದೆರಡಲೆ 10 ಕೂಡಿದ್ರೆ ಕಳೆದ್ರೆ ಏನಾಗಬೇಕು? ಮಧ್ಯದ ಪದ ಮೈನಸ್ 3x ಬರಬೇಕು. ಇಲ್ಲಿ ಮೈನಸ್ 10 ಇರೋದ್ರಿಂದ ನಾವು ಮೈನಸ್ ಇದಕ್ಕೆ ಒಂದು ಸೈಡ್ ಹಾಕ್ಬೋದು. ಅಲ್ಲಿಗೆ ನೋಡಿ, ಐದೆರಡಲೆ 10 ಮೈನಸ್ 10 ಆಗುತ್ತೆ. ಈಗ ಐದರಲ್ಲಿ 2 ಕಳೆದ್ರೆ 3, ದೊಡ್ಡ ಸಂಖ್ಯೆ ಐದರ ಹತ್ರ ಇದೆ, ಹಂಗಾಗಿ ಮೈನಸ್ 3x ಆಗುತ್ತೆ. ಅಲ್ಲಿಗೆ ಇದು ಸರಿ ಹೋಗುತ್ತೆ. ಎಕ್ಸ್ ಸ್ಕ್ವಯರ್ ನೋಡಿ ಮೈನಸ್ 5x plus 2x minus 10 is equal to 0. ಈಗ ಇವೆರಡರಲ್ಲಿ ಕಾಮನ್ ಆಗಿ ಏನಿದೆ? ಎಕ್ಸ್ ಕಾಮನ್ ಇದೆ. ಸೊ ಎಕ್ಸ್ ಕಾಮನ್ ತೊಗೊಂಡ್ರೆ ಎಕ್ಸ್ ಮೈನಸ್ 5. ನೆಕ್ಸ್ಟ್ ಇವೆರಡರಲ್ಲಿ ಕಾಮನ್ ಏನಿದೆ? 2 ಇದೆ. 2 ಹೊರಗೆ ತೊಗೊಂಡ್ರೆ ಇಲ್ಲಿ ಎಕ್ಸ್ ಉಳೀತು. ಇಲ್ಲಿ 2 ಐದ್ಲೆ ನೋಡಿ, 2 ಐದ್ಲೆ ಹೌದಾ? ಹಾಗಾಗಿ ಇವೆರಡರಲ್ಲಿ ಮತ್ತೆ ಕಾಮನ್ ಏನಿದೆ? ಎಕ್ಸ್ ಮೈನಸ್ 5 ಇದೆ. ಅದನ್ನು ಹೊರಗೆ ತೊಗೊಂಡ್ರೆ ಆಗ ಇಲ್ಲಿ ಎಕ್ಸ್ ಉಳೀತು, ಇಲ್ಲಿ ಪ್ಲಸ್ ಉಳೀತು, ಹೌದಾ? ಇಲ್ಲಿ 2 ಬರುತ್ತೆ, is equal to 0. ಈಗ ಎಕ್ಸ್ ಮೈನಸ್ 5 is equal to 0 comma X plus 2 is equal to 0. ಅಲ್ಲಿಗೆ final x is equal to is equal ಟುನಿಂದ ಆ ಕಡೆ ಕಳಿಸಿದ್ರೆ x is equal to plus 5 ಆಗುತ್ತೆ. ಮತ್ತು ಇದು x is equal to is equal ಟುನಿಂದ ಆ ಕಡೆ ಕಳಿಸಿದಾಗ x is equal to minus 2 ಆಗುತ್ತೆ. ಇವು ಸಮೀಕರಣದ ಮೂಲಗಳಾಗಿದ್ದವು. ಇನ್ನು ಎರಡನೇ ಲೆಕ್ಕ 2x square plus x minus 6 ಅಂತ ಇದೆ. ಇಲ್ಲೇನು ಮಾಡ್ಬೇಕು ನಾವು? ಈ 2 ಮತ್ತು 6ಅನ್ನು ಗುಣಿಸ್ಕೋಬೇಕು. ಅಲ್ಲಿ 12 ಆಗುತ್ತೆ. ಎಂತ 12 ಆಗುತ್ತೆ? ಮೈನಸ್ 12 ಆಗುತ್ತೆ. 6ಕ್ಕೆ 6 ಪಕ್ಕ ಮೈನಸ್ ಇರೋದ್ರಿಂದ ಮೈನಸ್ 12 ಆಗುತ್ತೆ. ಈ ಮೈನಸ್ 12ನ್ನು ಕೂಡಿದ್ರೆ ಕಳೆದ್ರೆ ಮಧ್ಯದ ಪದವಾದಂಥ ಏನು ಇಲ್ಲ ಅಂದರೆ ಇಲ್ಲಿ 1 ಬರಬೇಕು. ಅಲ್ಲಿಗೆ ಇದು ಫಸ್ಟು 4 3 12. ಫಸ್ಟ್ ಯಾವುದಕ್ಕೆ ಮೈನಸ್ ಹಾಕೋಣ ನೋಡಿ, ನಾವು ಏನಾದ್ರು ಇದಕ್ಕೆ ಮೈನಸ್ ಹಾಕೊಂಡ್ಬಿಟ್ರೆ ದೊಡ್ಡ ಸಂಖ್ಯೆಗೆ ಮೈನಸ್ 1 ಬಂದ್ಬಿಡುತ್ತೆ. ಹಾಗಾಗಿ ಇದಕ್ಕೆ ಮೈನಸ್ ಹಾಕೊಂಡ್ರೆ ಇಲ್ಲಿ ಸರಿ ಹೋಗುತ್ತೆ. ಈಗ ನೋಡಿ, 2x square plus 4x minus 3x minus 6 is equal to 0. ಈಗ ಇವೆರಡರಲ್ಲಿ ಕಾಮನ್ ಏನಿದೆ? 2 ಇದೆ ಮತ್ತು ಎಕ್ಸ್ ಇದೆ. ಹಾಗಾಗಿ ಇಲ್ಲೇನು ಉಳೀತು? ಎಕ್ಸ್ ಉಳೀತು, ಹೌದಾ? ಇಲ್ಲಿ 2 ಮಾತ್ರ ಉಳಿಯುತ್ತೆ. ಯಾಕೆ ಅಂದರೆ ಎರಡೆರಡಲೆ ಇಲ್ಲಿ ಎಕ್ಸ್ ಆಲೆ ಹೊರಗಡೆ ಬಂದಿದೆ. ನೆಕ್ಸ್ಟ್ ಇವೆರಡರಲ್ಲಿ ಏನು ಕಾಮನ್ ಇದೆ? ಮೈನಸ್ 2 ಮೈನಸ್ 3 ಕಾಮನ್ ಇದೆ ನೋಡಿ, ಮೈನಸ್ 3 ಕಾಮನ್ ಇದೆ. ಸೊ ಅದನ್ನು ಹೊರಗೆ ತಗೊಂಡ್ರೆ ಎಕ್ಸ್ ಉಳೀತು. ಇಲ್ಲಿ ಮೈನಸ್ ಹೊರಗೆ ತಗೋದ್ರಿಂದ ಏನಾಯ್ತು? ಇಲ್ಲಿ ಪ್ಲಸ್ ಆಯಿತು. 3 2 6 is equal to 0. ಈಗ ಇವೆರಡರಲ್ಲಿ ಕಾಮನ್ನು ಎಕ್ಸ್ ಪ್ಲಸ್ 2 ಇದೆ, ಅದನ್ನು ಹೊರಗೆ ತಗೊಂಡ್ಬಿಟ್ರೆ 2x ಉಳೀತು. ಇಲ್ಲಿ ಮೈನಸ್ 3 is equal to 0. ಈಗ ಎಕ್ಸ್ ಪ್ಲಸ್ 2 is equal to 0 comma 2x minus 3 is equal to 0. ಈಗ ಇದನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ x is equal to minus 2, ಇದು 2 x is equal to plus 3. ಈಗ ಇದನ್ನು ಓರೆ ಗುಣಾಕಾರ ಮಾಡಿದ್ರೆ ಎಕ್ಸ್ is equal to 3/2. ಅಲ್ಲಿಗೆ ಎರಡು ಮೂಲಗಳೇನು? ಸಮೀಕರಣದ ಮೂಲಗಳು ಒಂದು ಎಕ್ಸ್ is equal to -2 ಮತ್ತು ಎಕ್ಸ್ is equal to 3/2 ಆಗಿದೆ. ಮೂರನೇ ಲೆಕ್ಕ ರೂಟ್ 2 ಎಕ್ಸ್ ಸ್ಕ್ವೇರ್ ಪ್ಲಸ್ 7 ಎಕ್ಸ್ plus 5 root 2 ಅಂತ ಇದೆ. ಇಲ್ಲಿ ಈ ರೂಟ್ 2 ಮತ್ತು ಈ ಸಂಖ್ಯೆಯನ್ನು ಗುಣಿಸ್ಬೇಕು ನೋಡಿ. 5 ರೂಟ್ 2 ಇಂಟು ರೂಟ್ 2, ಅಲ್ಲಿಗೆ ರೂಟ್ ರೂಟ್ ಕ್ಯಾನ್ಸಲ್ ಆಗಿ 5 ಇಂಟು 2 ಅಲ್ಲಿಗೆ 10 ಬರುತ್ತೆ, ಪ್ಲಸ್ 10 ಬರುತ್ತೆ. ಈಗ ಪ್ಲಸ್ 10ನ್ನು ಅಂದರೆ ಕೂಡಿದ್ರೆ ಕಳೆದ್ರೆ ಮಧ್ಯದ ಪದವಾಗಿ ಬರಬೇಕು, ಹಾಗೆ ಮಾಡ್ಕೊಳ್ಳೋಣ. ಅಲ್ಲಿಗೆ 5 ಎರಡಲೆ 10 ಆಗುತ್ತೆ ನೋಡಿ, 5 ಎರಡಲೆ 10. ಹಾಗಾಗಿ ನಾವೇನು ಮಾಡೋಣ, ಸ್ಕ್ವೇರ್ ರೂಟ್ 2 ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ plus 2 X plus 5 root 2 is equal to 0. ಈಗ ಇವೆರಡರಲ್ಲಿ ಕಾಮನ್ ಏನು? ಈಗ ನೋಡಿ ಇವೆರಡರಲ್ಲಿ ಏನು ಕಾಮನ್ ಇದೆ? ಎಕ್ಸ್ ಕಾಮನ್ ಇದೆ. ಹಾಗಾಗಿ ಎಕ್ಸನ್ನು ಹೊರಗೆ ತಗೊಂಡ್ರೆ ರೂಟ್ 2 ಎಕ್ಸ್ ಪ್ಲಸ್ ಇಲ್ಲಿ 5 ಕಾಮನ್ ಉಳಿಯುತ್ತೆ. ನೆಕ್ಸ್ಟ್ ಇವೆರಡರಲ್ಲಿ ಏನು ಕಾಮನ್ ಇದೆ ನೋಡಿ, 2 ಇದೆ, ಇಲ್ಲಿ ರೂಟ್ 2 ಇದೆ. ಈಗ 2 ಅಂತಂದರೆ ರೂಟ್ 2 ಇಂಟು ರೂಟ್ 2 ಅಂತ ಬರ್ಕೋಬೋದು, ಹೌದಾ? ಹಾಗಾಗಿ ನಾವು ಇದರಲ್ಲಿ ಏನು ಹೊರಗೆ ತೊಗೊಳೋಣ, ರೂಟ್ 2ನ್ನು ಹೊರಗೆ ತೊಗೊಂಡ್ಬಿಟ್ರೆ ಇಲ್ಲೇನು ಉಳೀತು? ರೂಟ್ 2 ಎಕ್ಸ್ ಪ್ಲಸ್ 5 is equal to 0. ಈಗ ರೂಟ್ 2 ಎಕ್ಸ್ ಪ್ಲಸ್ 5 ಹೊರಗೆ ಕಾಮನ್ ತೊಗೊಂಡ್ಬಿಟ್ರೆ ಇಲ್ಲೇನು ಉಳೀತು? ಎಕ್ಸ್ ಉಳೀತು, ಪ್ಲಸ್ ರೂಟ್ 2 is equal to 0 ಆಯಿತು. ಈಗ ರೂಟ್ 2 ಎಕ್ಸ್ ಪ್ಲಸ್ 5 is equal to 0 comma X plus root 2 is equal to 0. ಈಗ root 2 x is equal to minus 5, is equal ಟುರಿಂದ ಆ ಕಡೆ ಹೋದಾಗ ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಮತ್ತು ಈ ಕಡೆ x is equal to minus root 2. ಈಗ ಎಕ್ಸ್ ಬೆಲೆ ಬೇಕು, ಹಾಗಾಗಿ ನಾವು ಇದನ್ನು ಹೊರ ಗುಣಾಕಾರ ಮಾಡೋಣ. ಅಲ್ಲಿಗೆ ಇದು ಮೈನಸ್ 5 ರೂಟ್ 2 ಮತ್ತು ಇನ್ನೇನು ಕಾಮನ್ನು x is equal to minus root 2 ಆಗಿದೆ. ಇನ್ನು ನಾಲ್ಕನೇ ಲೆಕ್ಕ 2 x square minus x plus 1/8 is equal to 0 ಅಂತಿದೆ. ಇದು ಭಿನ್ನರಾಶಿ ರೂಪದಲ್ಲಿದೆ. ಹಾಗಾಗಿ ಇದನ್ನು ಹೋಗಿಸ್ಬೇಕು ಅಂತಂದರೆ ನಾವೇನು ಮಾಡೋಣ, ಎರಡೂ ಕಡೆ 8ರಿಂದ ಭಾಗಿಸ್ಬಿಡೋಣ, ಗುಣಿಸ್ಬಿಡೋಣ. ಎರಡೂ ಕಡೆ 8ರಿಂದ ಗುಣಿಸೋಣ. ಎರಡೂ ಕಡೆ 8ರಿಂದ ಗುಣಿಸಿದಾಗ ನೋಡಿ ಇಲ್ಲಿ 8 into 2 x square minus x plus 1/8 is equal to 0 into 8. ಅಲ್ಲಿಗೆ ನೋಡಿ 2 8 16 ಎಕ್ಸ್ ಸ್ಕ್ವೇರ್, ಕರೆಕ್ಟಾ? ಇಲ್ಲಿ 8 ಎಕ್ಸ್, ಇಲ್ಲಿ 8/8 is equal to ಇನ್ನೊಂದು 0 ಆಯ್ತು ಇಲ್ಲಿ. ಅಲ್ಲಿ 8/8 ಅಂತಂದರೆ ಏನಾಯಿತು, 1 ಉಳೀತು. ಅಲ್ಲಿಗೆ 16 ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು is equal to 0 ಆಯಿತು. ಈಗ ಈ 16 ಮತ್ತು ಒಂದರನ್ನು, ಹೌದಾ, 16 ಮತ್ತು 1 ಏನಾಯಿತು? 16 ಒಂದಲೇ 16 ಆಯಿತು. ಇದು ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು. ಹಂಗೆ ಅದರ ಅಪವರ್ತನ ಬರ್ಕೊಳ್ಳೋಣ. ಎಂಟು ಎರಡಲೇ 16, ಹೌದಾ, ನಾಲ್ಕು ನಾಲ್ಕಲೆ 16. ನೋಡಿ ಇದು ಬಂದ್ಬಿಡುತ್ತೆ, ನಾಲ್ಕು ನಾಲ್ಕಲೆ 16 ಆಗುತ್ತೆ. ಮೈನಸ್ 8 ಇರೋದ್ರಿಂದ ಎರಡೂ ಕಡೆ ನಾವು ಮೈನಸ್ ಹಾಕೋಣ, ಕಾರಣ ಇಲ್ಲಿ ಪ್ಲಸ್ ಇರೋದ್ರಿಂದ. ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ 16 ಮತ್ತು ಮೈನಸ್ ನಾಲ್ಕು ಮೈನಸ್ ನಾಲ್ಕು ಕೂಡಿದ್ರೆ ಮೈನಸ್ 8. ಅಲ್ಲಿಗೆ 16 ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು is equal to 0. ಈಗ ಇವೆರಡರಲ್ಲಿ ಏನು ಕಾಮನ್ ಇದೆ? ನಾಲ್ಕು ಎಕ್ಸ್ ಕಾಮನ್ ಇದೆ. ಸೊ ನಾಲ್ಕು ಎಕ್ಸ್ ಕಾಮನ್ ಇರೋದ್ರಿಂದ ಇಲ್ಲೇನಾಯಿತು? ಒಂದು ನಾಲ್ಕು ನಾಲ್ಕಲೆ ಮತ್ತು ಒಂದು ಎಕ್ಸ್ ಉಳಿಯುತ್ತೆ. ಇಲ್ಲಿ ನಾಲ್ಕು ಎಕ್ಸ್ ಹೊರಗೆ ತೆಗೋದ್ರಿಂದ ಮೈನಸ್ 1. ನೆಕ್ಸ್ಟ್ ಇವೆರಡರಲ್ಲಿ ಕಾಮನ್ ಏನಿದೆ? ಮೈನಸ್ 1 ಕಾಮನ್ ಇದೆ ನೋಡಿ. ಹಾಗಾಗಿ ಇಲ್ಲಿ 4 ಉಳೀತು. ಇಲ್ಲಿ ಪ್ಲಸ್ ಅಂತಂದರೆ ಮೈನಸ್ ಇಂಟು ಮೈನಸ್ ಅಂತ, ಅದರಲ್ಲಿ ಒಂದು ಮೈನಸ್ ತೊಗೊಂಡ್ರೆ ಇನ್ನೊಂದು ಮೈನಸ್ ಇರುತ್ತೆ. ಮೈನಸ್ ಒಂದು is equal to 0. ಈಗ ನಾಲ್ಕು ಎಕ್ಸ್ ಮೈನಸ್ ಒಂದು ಹೊರಗೆ ತೊಗೊಂಡ್ಬಿಟ್ರೆ ಅಲ್ಲೇನು ಉಳೀತು? ನಾಲ್ಕು ಎಕ್ಸ್ ಮೈನಸ್ ಒಂದು is equal to 0. ಈಗ ನಾಲ್ಕು ಎಕ್ಸ್ ಮೈನಸ್ is equal to 0 comma ನಾಲ್ಕು ಎಕ್ಸ್ ಮೈನಸ್ is equal to 0. ಅಲ್ಲಿಗೆ ನಾಲ್ಕು ಎಕ್ಸ್ is equal to plus ಒಂದು ಕಮ ನಾಲ್ಕು ಎಕ್ಸ್ is equal to plus ಒಂದು. ಈಗ ಈ ಕಡೆ ಮಾಡ್ತೀನಿ ನೋಡಿ. ಅಲ್ಲಿಗೆ ಎಕ್ಸ್ is equal to ಇದನ್ನು ಹೊರಗುಣಾಕಾರ ಮಾಡಿದ್ರೆ 1/4 comma x is equal to 1/4. ಇವು ಸಮೀಕರಣದ ಮೂಲಗಳು ಆಗಿದ್ದಾವೆ. ಐದನೇ ಲೆಕ್ಕ, 100 ಎಕ್ಸ್ ಸ್ಕ್ವೇರ್ ಮೈನಸ್ 20 ಎಕ್ಸ್ ಪ್ಲಸ್ ಒಂದು is equal to 0 ಅಂತ ಇದೆ. ಇದನ್ನು 100 ಮತ್ತು ಒಂದನ್ನು ಗುಣಿಸ್ಕೊಳ್ಳೋಣ. ಅಲ್ಲಿಗೆ 100 ಇಂಟು ಒಂದು is equal to 100. ಈಗ ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರ್ಬೇಕು, ಹಂಗೆ ಅಪವರ್ತನ ಬರ್ಕೊಳ್ಳೋಣ. ಎಷ್ಟಾಗುತ್ತೆ? ಇಪ್ಪತ್ತೈದಲೇ 100, ಇದು ಬರೋದಿಲ್ಲ. ಹತ್ತತ್ತಲೇ ಹತ್ತತ್ತಲೇ 100 ಬರುತ್ತೆ ನೋಡಿ. ಮೈನಸ್ 20 ಆಗಬೇಕು ಅಂದರೆ ಎರಡೂ ಕಡೆ ಮೈನಸ್ ಹಾಕ್ಬಿಡೋಣ. ಮೈನಸ್ 10 ಮೈನಸ್ 10, ಅಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ 100, ಕೂಡಿದ್ರೆ ಮೈನಸ್ 20 ಆಗುತ್ತೆ. ಅಲ್ಲಿಗೆ 100 ಎಕ್ಸ್ ಸ್ಕ್ವಯರ್ ಮೈನಸ್ 10 ಎಕ್ಸ್ ಮೈನಸ್ 10 ಎಕ್ಸ್ plus ಒಂದು is equal to 0. ಇವೆರಡರಲ್ಲಿ ಏನು ಕಾಮನ್ ಇದೆ? 10 ಎಕ್ಸ್ ಕಾಮನ್ ಇದೆ. 10 ಎಕ್ಸ್ ಕಾಮನ್ ತೊಗೊಂಡ್ರೆ ಇಲ್ಲಿ ಹತ್ತತ್ತಲೇ, ಹೌದಾ, 100 ಎಕ್ಸ್ ಮೈನಸ್ 1. ಇನ್ನು ಇವೆರಡರಲ್ಲಿ ಕಾಮನ್ ಏನಿದೆ? ಮೈನಸ್ 1 ಕಾಮನ್ ಇದೆ. ಅಲ್ಲಿಗೆ 10 ಎಕ್ಸ್ ಮೈನಸ್ ಒಂದು is equal to 0. ಅಲ್ಲಿಗೆ ಇವೆರಡರಲ್ಲಿ ಕಾಮನ್ ಏನಿದೆ? 10 ಎಕ್ಸ್ ಮೈನಸ್ ಒಂದನ್ನು ಹೊರಗೆ ತೊಗೊಂಡ್ಬಿಟ್ರೆ ಇಲ್ಲಿ 10 ಎಕ್ಸ್ ಮೈನಸ್ 1 ಉಳಿಯುತ್ತೆ. ಈಗ 10 ಎಕ್ಸ್ ಮೈನಸ್ ಒಂದು is equal to 0 comma 10 X minus ಒಂದು is equal to 0. ಈಗ 10 ಎಕ್ಸ್ is equal to plus ಒಂದು comma 10 x is equal to plus ಒಂದು. ಈಗ ಹೊರೆ ಗುಣಾಕಾರ ಮಾಡಿದ್ರೆ ಎಕ್ಸ್ is equal to 1/10 comma x is equal to same 1/10. ಇವು ಸಮೀಕರಣದ ಮೂಲಗಳಾಗಿದ್ದಾವೆ.